Welcome back. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಚರ್ಚೆ ಜೋರು ಹಿನ್ನೆಲೆ ಅಣ್ಣನ ಆಸೆ ಬಗ್ಗೆ ತಮ್ಮನ ಮಾತು ಏನ್ ಗೊತ್ತಾ? ಪವರ್ ಶೇರಿಂಗ್ ಬಗ್ಗೆ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ಹೇಳಿಕೆ. ಹಣೆ ಬರಹದಲ್ಲಿ ಬರೆದಿದ್ರೆ ಡಿಕೆ ಶಿವಕುಮಾರ್ ಸಿಎಂ ಆಗೇ ಆಗ್ತಾರೆ. ಸದ್ಯಕ್ಕೆ ಪಕ್ಷದ ಅಧ್ಯಕ್ಷರಾಗಿ ಯಾವುದೇ ಚ್ಯುತಿ ಬಾರದಂತೆ ಕೆಲಸ ಮಾಡ್ತಿದ್ದಾರೆ. ಇನ್ನು ನವೆಂಬರ್ 15ರ ಕ್ರಾಂತಿ ಬಗ್ಗೆ ಏನ್ ಹೇಳಲಿ? ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರುವ ವಿಚಾರ ಗೊತ್ತಿಲ್ಲ. ಈ ಬಗ್ಗೆ ಸಿಎಂ ಡಿಸಿಎಂ ಗಮನ ಹರಿಸ್ತಿದ್ದಾರೆ. ಕಾಂಗ್ರೆಸ್ ಭವನಗಳ ಬಗ್ಗೆ ಪಕ್ಷದ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಮಾಹಿತಿ ನೀಡುತ್ತಾರೆ. ನವೆಂಬರ್ 15ರ ಕ್ರಾಂತಿಯ ಬಗ್ಗೆ ಮಾಹಿತಿ ಇಲ್ಲ. ಸದ್ಯಕ್ಕೆ ಪಕ್ಷದ ಅಧ್ಯಕ್ಷರಾಗಿ ಯಾವುದೇ ಚ್ಯುತಿ ಬರದೆ ಕೆಲಸ ಮಾಡ್ತಿದ್ದಾರೆ. ಇನ್ನು ನವೆಂಬರ್ 15ರ ಕ್ರಾಂತಿಯ ಬಗ್ಗೆ ನಾನು ಏನ್ ಹೇಳಲಿ? ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರುವ ವಿಚಾರವೂ ಕೂಡ ನನಗೆ ಗೊತ್ತಿಲ್ಲ. ಈ ಬಗ್ಗೆ ಸಿಎಂ ಡಿಸಿಎಂ ಗಮನ ಹರಿಸ್ತಾರೆ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಕಾಂಗ್ರೆಸ್ ಭವನಗಳ ಬಗ್ಗೆ ಪಕ್ಷದ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಮಾಹಿತಿ ನೀಡ್ತಾರೆ. ನವೆಂಬರ್ 15ರ ಕ್ರಾಂತಿಯ ಬಗ್ಗೆ ನೋ ಇನ್ಫಾರ್ಮೇಶನ್. ನವೆಂಬರ್ ಅಂದ್ರೆ ನನಗೆ ನೆನಪಾಗೋದು ಕನ್ನಡ ರಾಜ್ಯ ಉತ್ಸವ, ರಾಜ್ಯೋತ್ಸವ ಮಾತ್ರ. ಈ ವರ್ಷ ಅದ್ದೂರಿಯಾಗಿ ಮಾಡೋಣ ಎನ್ನುತ್ತಾ ಮಾತು ತೇಲಿಸಿದ ಡಿಕೆ ಸುರೇಶ್. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಚರ್ಚೆ ಜೋರಾಗ್ತಾ ಇದೆ ಒಂದು ಕಡೆ, ಮತ್ತೊಂದು ಕಡೆ ಕೆಪಿಸಿಸಿ ಸ್ಥಾನಕ್ಕೂ ಕೂಡ ಸರ್ಜರಿ ಆಗುತ್ತೆ ಎನ್ನುವಂತ ಚರ್ಚೆಗಳಾಗ್ತಾ ಇದೆ. ಅಣ್ಣನ ಬಗ್ಗೆ ತಮ್ಮನಾಗಿ ಡಿಕೆ ಸುರೇಶ್ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಅಣ್ಣನ ಸ್ಥಾನ ತಪ್ಪಿಸೋದಕ್ಕೆ ಯಾರಿಂದ ಸಾಧ್ಯ? ಕೊಟ್ಟಿರುವ ಜವಾಬ್ದಾರಿಯನ್ನ ನೆಟ್ಟಿಗೆ ನಿಭಾಯಿಸ್ತಾ ಇದ್ದಾರೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಜೊತೆಗೆ ಪ್ರಾಮಾಣಿಕವಾದಂತಹ ಉಪಮುಖ್ಯಮಂತ್ರಿ. ಅವರಿಗೆ ಕೊಡಲಾಗಿರ್ತಕ್ಕಂತಹ ಜವಾಬ್ದಾರಿಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಾಂಪ್ಟ್ ಆಗಿ ನಿರ್ವಹಿಸ್ತಾ ಇದ್ದಾರೆ. ಅವರ ಕೆಲಸಕ್ಕೆ ಯಾವುದೇ ತರಹದ ಚ್ಯುತಿ ಬಾರದ ಹಾಗೆ ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನು 15 ಕ್ರಾಂತಿ ಕೇಳ್ತೀರಾ? ನಾನು ಆ ಬಗ್ಗೆ ಏನ್ ಮಾತನಾಡ್ಲಿ? ರಾಜ್ಯಕ್ಕೆ ರಾಹುಲ್ ಗಾಂಧಿ ಬರ್ತಾರೋ, ಸೋನಿಯಾ ಗಾಂಧಿ ಬರ್ತಾರೋ, ಮತ್ತೊಬ್ರು ಮಗದೊಬ್ರು ಬರ್ತಾರೋ, ರಾಜ್ಯದ ಸಿಎಂ ಡಿಸಿಎಂ ಆ ಬಗ್ಗೆ ತಲೆ ಕೆಡಿಸ್ಕೊತಾರೆ, ನಾವ್ಯಾಕೆ ಕೆಡಿಸ್ಕೊಳ್ಳೋಣ? ನವೆಂಬರ್ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತ ಹೇಳಿ ಡಿಕೆ ಸುರೇಶ್ ಕಡ್ಡಿ ಮುರಿದ ಹಾಗೆ ಮಾತನಾಡುದು. ಇನ್ನು ಡಿಕೆ ಸುರೇಶ್ ಮಾತನಾಡ್ತಾ ಅಥವಾ ಮಾತನ್ನ ಮುಂದುವರಿಸುತ್ತಾ, ನವೆಂಬರ್ ಅಂದ ತಕ್ಷಣ ನನಗೆ ನೆನಪಾಗೋದು ಕ್ರಾಂತಿ ಗೀಂತಿ ಅಲ್ಲ, ನನಗೆ ನೆನಪಾಗೋದು ಕನ್ನಡ ರಾಜ್ಯೋತ್ಸವ, ಅದನ್ನ ನೀಟಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ನಿಂದ ಹಾಗೆ ಜಾರ್ಕೊಂಡ ಡಿಕೆ ಸುರೇಶ್. ಹಾಗಾದ್ರೆ ಏನ್ ಹೇಳಿದ್ರು ಕೇಳಿಸ್ಕೊಂಡು ಬರೋಣ.
ನಿಮ್ಮ ಸಹೋದರರ ರಾಜಕೀಯ ಭವಿಷ್ಯ ಏನಾದ್ರು ಚೇಂಜ್ ಆಗ್ಬೋದು ಸರ್?
ಅವ್ರ ಹಣೆ ಬರ್ದಿದ್ರೆ ಎಲ್ಲ ಬದಲಾಗುತ್ತೆ, ಇಲ್ಲ ಅಂತ ಅಂದ್ರೆ ಇಲ್ಲ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು?
ಸರ್, ನೀವು ಹೇಳಿದ್ರೆ ನಮ್ಮ ಅಣ್ಣವ್ರನ್ನ ಒಂದ್ಸಲ ಸಿಎಂ ಮಾಡಬೇಕು ಅನ್ನೋ ಒಂದು ಇದು
ಅದು ನನ್ನ ಆಸೆ ಇದೆ ಅಂತ ಹೇಳಿದ್ದೀನಿ. ಅವ್ರ ಹಣೆ ಬರೆದಿದ್ರೆ ಆಗುತ್ತೆ.
ಅಲ್ಲ, ನಿಮ್ಮ ಪ್ರಯತ್ನ ಏನು ಸರ್ ಆ ವಿಚಾರವಾಗಿ?
ಪ್ರಯತ್ನ ಏನಿಲ್ಲ ರೀ, ಪ್ರಯತ್ನ ಇಲ್ಲ. ಪಕ್ಷ ಏನ್ ಹೇಳ್ತದೆ, ಪಕ್ಷದ ಅಧ್ಯಕ್ಷರಾಗಿ ರಾಜ್ಯ ಶಿವಕುಮಾರ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷಕ್ಕೆ ಚ್ಯುತಿ ಬರದ ರೀತಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ.
2028ಕ್ಕೂ Siddaramaiah ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ರಾಜಕಾರಣದಲ್ಲಿ 98 95 ಆದವರು ಕೂಡ ಇನ್ನ ಇದ್ದಾರೆ. ಸೊ ಹಂಗಾಗಿ Siddaramaiah ನವರು ಸ್ಪರ್ಧೆ ಮಾಡ್ತೀನಿ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಅವ್ರು ನಮ್ಮ ನಾಯಕರು, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆಯನ್ನು ಮಾಡ್ತೀವಿ.
Siddaramaiah ನವರ ಅಗತ್ಯತೆ ಇದೆ, ಅನಿವಾರ್ಯತೆನಾ ಅಥವಾ ಅಗತ್ಯತೆ?
ಈಗ ಒಬ್ಬ ನಾಯಕನಿಗೆ ಇರಬೇಕಾದಂತ ಎಲ್ಲ ಅವಕಾಶಗಳು ಅವ್ರಿಗಿದೆ. ಜೊತೆಗೆ ಇನ್ನೂ ಅವರು ಗಟ್ಟಿಯಾಗಿ ಎಲ್ರಿಗಿನ್ನ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ, ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಉತ್ತಮವಾದಂತಹ ಆಡಳಿತ ನಡೀತಾ ಇದೆ. ಹಾಗಾಗಿ ಅವರ ನಾಯಕತ್ವದಲ್ಲಿ ನಾವು ಮುಂದೆ ಚುನಾವಣೆ ಎದುರಿಸೋದ್ರಲ್ಲಿ ತಪ್ಪೇನೂ ಇಲ್ಲ.
ನಿಮ್ಮ ಸಹೋದರರ ರಾಜಕೀಯ ಭವಿಷ್ಯ ಏನಾದ್ರು ಚೇಂಜ್ ಆಗ್ಬೋದು ಸರ್?
ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟ ವಿಜಯಪುರದ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪರ ಬೆಂಬಲಿಗರು ಭಾರಿ ಜನಾಗ್ರಹ ಮಾಡ್ತಿದ್ದಾರೆ. ಯತ್ನಾಳ್ ಮತ್ತೆ ಬಿಜೆಪಿಗೆ ಬರಬೇಕು, ವಿಜಯಪುರದ ಬಿಜೆಪಿ ಕಾರ್ಯಕರ್ತರಿಂದ ಆಗ್ರಹ. ಬಸನಗೌಡ ಪಾಟೀಲ್ ಯತ್ನಾಳ್ ಬಿವೈ ಅಥವಾ ಬಿಎಸ್ ಯಡಿಯೂರಪ್ಪರ ವಿರುದ್ಧ ಸಮರ ಸಾರಿದ್ರು ಮತ್ತು ಬಿಜೆಪಿಯ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡೆದುಕೊಂಡ್ರು ಅನ್ನುವ ಕಾರಣಕ್ಕೆ ರಾಷ್ಟ್ರೀಯ ಶಿಸ್ತು ಸಮಿತಿ ತೆಗೆದು ಹೋಗದು ಬಿಸಾಕಿದ್ರು. ಉಚ್ಚಾಟಿಸಲ್ಪಟ್ಟ ಬಿಜೆಪಿ ಎಂಎಲ್ಎ ಬಿಜೆಪಿಯಿಂದ ಈಗ ಅವರು ಶಾಸಕರಷ್ಟೇ. ಅವರು ಮತ್ತೆ ಘರ್ವಾಪಸಿಯಾಗಬೇಕು, ಮೂಲಗೂಡಿಗೆ ಸೇರಬೇಕು. ಮೂಲ ಅಂದ್ರೆ ಕೇವಲ ಬಿಜೆಪಿ ಮಾತ್ರ ಅಲ್ಲ, ಯತ್ನಾಳ್ ಅವರ ಮೂಲ ಜೆಡಿಎಸ್ ಹೌದು, ಮತ್ತೊಂದು ಮಗದೊಂದು ಬಿಜೆಪಿಯು ಹೌದು, ಕಾಂಗ್ರೆಸ್ ಹೌದು. ಘರ್ವಾಪಸಿಯಾಗಬೇಕು, ಈ ಹಿಂದೆ ಇದ್ದ ಪಕ್ಷದಲ್ಲಿ ಮತ್ತೆ ಬಂದು ಸೇರಬೇಕು, ಲೀನರಾಗಬೇಕು, ವಿಲೀನರಾಗಬೇಕು. ವ್ಯಾಖ್ಯಾನಗಳು ಅನೇಕ, ಆಗ್ರಹಗಳು ಬಹುತೇಕ. ಅವರಿಲ್ಲದ ಬಿಜೆಪಿ ಶಕ್ತಿಹೀನ, ಯತ್ನಾಳ್ ಇಲ್ಲದ ಬಿಜೆಪಿ ಶಕ್ತಿಹೀನ, ಸ್ಟ್ರಾ ಇಲ್ಲದ ಎಳನೀರಿನಂತೆ ಸಲೀಸಾಗಿ ಕುಡಿಯೋದಕ್ಕಾಗಲ್ಲ, ಕಷ್ಟಪಡಬೇಕಾಗಿ ಬರುತ್ತೆ ಬಿಜೆಪಿ. ಯತ್ನಾಳ್ ಪರ ಬೆಂಬಲಿಗರ ಭಾರಿ ಆಗ್ರಹಗಳು ವ್ಯಕ್ತವಾಗಿದೆ. ವಿಜಯಪುರದ ಬಿಜೆಪಿಯ ಕಾರ್ಯಕರ್ತರಿಂದ ಯತ್ನಾಳ್ ಸಾಹೇಬರು ಬರಬೇಕು. ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಸಾಕಷ್ಟು ಮಾತನಾಡಿದ್ರೆ ಸಾಕು. ಹಿಂದುತ್ವದ ಬಗ್ಗೆ ಮಾತ್ರ ಅತ್ಯಂತ ಕಟುವಾಗಿ ಪ್ರಖರವಾಗಿ ಮಾತನಾಡ್ತಾರೆ, ಹಾಗಾಗಿ ಅವರು ಬರಬೇಕು. ಭಗವಾ ಧ್ವಜದ ಬಗ್ಗೆ ಮಾತನಾಡ್ತಾರೆ, ಬುಲ್ಡೋಸರ್ ಮಸೀದಿ ಅಂತ ಹೇಳಿ ಮಾತನಾಡ್ತಾರೆ, ಕೇಳೋದು ಖುಷಿ ಆಗುತ್ತೆ ಅವ್ರ ಭಾಷಣ.
ಕಲ್ಲು ತೂರುವವರ ಮನೆಗಳನ್ನು ಉರುಳಿಸಬೇಕು ಅಂತ ಹೇಳಬೇಕಾದ್ರೆ ಎಲ್ಲಿಲ್ಲದ ಉಲ್ಲಾಸ ಆಗುತ್ತೆ ನಮಗೆ, ಉನ್ಮಾದಗಳಾಗ್ತವೆ. ಹಾಗಾಗಿ ಬಿಜೆಪಿಗೆ ಮತ್ತೊಮ್ಮೆ ಬಸನಗೌಡ ಪಾಟೀಲ್ ಯತ್ನಾಳ್ ಬರಬೇಕು ಅಂತ ಹೇಳಿ ಬೀದಿ ಪ್ರತಿಭಟನೆಗಳಾಗ್ತಾ ಇದೆ, ಜನಾಗ್ರಹಗಳು ವ್ಯಕ್ತವಾಗ್ತಾ ಇದೆ. ಘರುವಾಪಸಿ ಆಗಲಿ, ಬಿಜೆಪಿಗೊಂದು ಶಕ್ತಿ ಬರುತ್ತೆ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಬಿಜೆಪಿ ನಾಯಕರನ್ನ ಸೆಳೆಯೋ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿಯ ಶಿಸ್ತು ಸಮಿತಿಯ ನಿಯಮಗಳು ಹಂಗಿಲ್ವಲ್ಲ, ನಿಯಮಗಳು ಹಂಗಿಲ್ಲ. ಎಸ್.ಟಿ. ಸೋಮಶೇಖರ್ರಿಂದ ಹಿಡಿದು, ಹೆಬ್ಬಾರ್ನಿಂದ ಹಿಡಿದು, ಈಶ್ವರಪ್ಪರಿಂದ ಹಿಡಿದು, ಬಸನಗೌಡ ಪಾಟೀಲ್ ಯತ್ನಾಳ್ರಿಂದ ಹಿಡಿದು ಹೀಗೆ ಅನೇಕರ ಉಚ್ಚಾಟನೆಗಳಾಗಿದೆ. ಬಿಜೆಪಿ ವಾಪಸ್ ಕರೀತಾರ ನೋಡ್ಬೇಕು. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಡಬಲ್ ಶಾಕ್ ಎದುರಾಗಿದೆ. ತಿಂಗಳಿಗೊಮ್ಮೆ ಬಟ್ಟೆ ಹೊದಿಕೆ ಒದಗಿಸಲು ಮಾತ್ರ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಡಬಲ್ ಶಾಕ್ ಎದುರಾಗಿದೆ. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಡಬಲ್ ಶಾಕ್. ತಿಂಗಳಿಗೊಮ್ಮೆ ಬಟ್ಟೆ ಹೊದಿಕೆ ಒದಗಿಸೋದಕ್ಕೆ ಮಾತ್ರ ಖಡಕ್ ಸೂಚನೆ ಕೊಡಲಾಗಿದೆ. 57ನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ ಪ್ರಕಟಗೊಂಡಿದೆ. ರೇಣುಕಾಸ್ವಾಮಿ ಪ್ರಕರಣದ ಶೀಘ್ರ ವಿಚಾರಣೆ ಕೋರಿದ ಎಸ್ಪಿಪಿ ಅರ್ಜಿಯನ್ನ ಮಾನ್ಯ ಮಾಡಿದ ಕೋರ್ಟ್. ಅಕ್ಟೋಬರ್ 31ನೇ ತಾರೀಖಿನಂದು ದೋಷಾರೋಪ ನಿಗದಿಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ 6 ಜನ ಆರೋಪಿಗಳಿದ್ದಾರೆ ಜೈಲಿನಲ್ಲಿ. 6ಕ್ಕೂ ಹೆಚ್ಚು ಜನ ಇದ್ದಾರೆ, ಬಟ್ 6 ಜನ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹಾಜರಾಗಿದ್ರು. ಉಳಿದ ಆರೋಪಿಗಳು ನ್ಯಾಯಾಲಯದಲ್ಲಿ ಖುದ್ದಾಗಿ ಹಾಜರಾಗಿದ್ದಾರೆ. ಹಾಗಾದ್ರೆ ದರ್ಶನ್ ಅರ್ಜಿಯಲ್ಲಿ ಏನಿತ್ತು ಅನ್ನೋ ಕುತೂಹಲ ನಿಮಗಿದೆಯಾ? ನನ್ನನ್ನು ಕ್ವಾರಂಟೈನ್ ಸೆಲ್ನಲ್ಲೇ ಇರಿಸಲಾಗಿದೆ, ಒಬ್ಬಂಟಿಗನನ್ನಾಗಿಸಿ. ಬಿಸಿಲು ಬೀಳದ ಜಾಗದಲ್ಲಿ ವಾಕಿಂಗಿಗೆ ಅವಕಾಶ ನೀಡಲಾಗಿದೆ. ಸೂರ್ಯ ರಶ್ಮಿಗಳು ನನ್ನ ದೇಹವನ್ನ ಸೋಂಕುತ್ತಿಲ್ಲ ಅಂತ. ಇದರಿಂದ ನನ್ನ ಆರೋಗ್ಯದಲ್ಲಿ ಮತ್ತಷ್ಟು ವ್ಯತ್ಯಾಸಗಳಾಗಿದೆ. ಈ ಹಿಂದೆ ನ್ಯಾಯಾಲಯವು ನೀಡಿದ್ದ ಆದೇಶಕ್ಕೂ ಜೈಲಿನ ಅಧಿಕಾರಿಗಳು ಬೆಲೆ ನೀಡುತ್ತಿಲ್ಲ. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಡಬಲ್ ಶಾಕ್. ತಿಂಗಳಿಗೊಮ್ಮೆ ಬಟ್ಟೆ ಹೊದಿಕೆ ಒದಗಿಸಲು ಮಾತ್ರ ಸೂಚನೆ. ಜೈಲಿನ ಆವರಣ ರಾಜಸ್ಥಾನಿನ ಮೈದಾನ ಇದ್ದಂಗಿರಲ್ಲ. ಜೈಲಿನ ಸೆಲ್ಲಲ್ಲಿ ಒಂದು ಸಣ್ಣ ವೆಂಟಿಲೇಟರ್ ಇರುತ್ತೆ ಉಸಿರಾಡೋದಕ್ಕೆ, ಜಾಗು ವಾಕ್ ಮಾಡೋದಕ್ಕೆ. ಮನುಷ್ಯನಿಗೆ ಸೂರ್ಯನ ಕಿರಣಗಳು ಅತ್ಯಂತ ಅವಶ್ಯಕ ಆತನ ಆರೋಗ್ಯದ ಮೇಲೆ.
ಸೂರ್ಯನ ರಶ್ಮಿಗಳು ಮನುಷ್ಯನ ದೇಹಕ್ಕೆ ಸೋಂಕಲೇಬೇಕು. ಆದರೆ ಕೋರ್ಟ್ ಸೂಚನೆ ಕೊಟ್ಟಿದೆ, ವಾಕ್ ಮಾಡೋ ಜಾಗದಲ್ಲಿ ಬರೀ ನೆರಳು, ಕರಿ ನೆರಳಿನಲ್ಲಿ ಮನುಷ್ಯ ಹೋದ್ರೆ ಮಂಕಾಗ್ಬಿಡ್ತಾನೆ. ವರ್ಷಾನುಗಟ್ಲೆ ಸೂರ್ಯನ ಬೆಳಕಿಲ್ದಲೇ ಇದ್ರೆ ಆರೋಗ್ಯದಲ್ಲಿ ಏರುಪೇರುಗಳಾಗ್ತವೆ. ವಿಚಾರಣಾಧೀನ ಕೈದಿ ಆಗಿರೋದ್ರಿಂದ ದರ್ಶನ್ಗೆ ಆ ಸವಲತ್ತುಗಳನ್ನು ಕೊಡಲೇಬೇಕು. ಬಂದಿ ಕೈದಿ ಆಗಿಲ್ಲ ಆತ, ಸಜಾ ಕೈದಿ ಏನಾಗಿಲ್ಲ, ವಿಚಾರಣಾಧೀನ ಆರೋಪಿ ಅಷ್ಟೇ. ಆ ಆರೋಪಿಗೆ ಕೊಡಬೇಕಾದ ಅಷ್ಟು ಕನಿಷ್ಠ ಮತ್ತು ಗರಿಷ್ಠ ಸವಲತ್ತುಗಳನ್ನು ಕೊಡಲೇಬೇಕು. ದಿಂಬು ಕೇಳ್ದ ಪಾಪ ಪುಣ್ಯಾತ್ಮ, KFC chicken ಕೇಳ್ದ, ಕೋರ್ಟ್ ಅದಕ್ಕೆ ಸೂಚನೆ ಕೊಟ್ಟಿತ್ತು. ಅದೇ ವಿಚಾರಣೆಯ ಅರ್ಜಿ ಸಮೇತ ಈಗ ಚರ್ಚೆ ಆದಾಗ, ವಿಚಾರಣೆಯಾದಾಗ ತಿಂಗಳಿಗೊಂದು ಹೊದಿಕೆ ಚಾದರ ಕೊಡಬೇಕು ಅನ್ನುವಂತಹ ತೀರ್ಮಾನಗಳಾಗಿದೆ. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ Drashan ಆರೋಪ ಏನು ಅಂತ ಕೇಳಿದ್ರೆ, ನನಗೆ ಯಾವುದೇ ತರಹದ ಸವಲತ್ತುಗಳು ಕೊಡಲಾಗಿಲ್ಲ, ವಾಕ್ ಮಾಡುವ ಜಾಗದಲ್ಲಿ ಸೂರ್ಯನ ಕಿರಣಗಳು ಬೀಳುತ್ತಿಲ್ಲ, ಅದು ಇದು ಆರೋಪಗಳನ್ನು ಮಾಡ್ತಿದ್ದಾರೆ. 57ನೇ CCH ಕೋರ್ಟ್ನಿಂದ ಆದೇಶ. ರೇಣುಕಾಸ್ವಾಮಿ ಪ್ರಕರಣದ ಶೀಘ್ರ ವಿಚಾರಣೆ ಕೋರಿದ ಎಸ್ಪಿಪಿ ಅರ್ಜಿ, ಎಸ್ಪಿಪಿ ಅರ್ಜಿಯನ್ನ ಮಾನ್ಯ ಮಾಡಿದ ಕೋರ್ಟು ಅಕ್ಟೋಬರ್ 31ನೇ ತಾರೀಕು ದೋಷಾರೋಪ ನಿಗದಿಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. Drashan ಮತ್ತು ಪವಿತ್ರ ಗೌಡ ಸೇರಿ 6 ಜನ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹಾಜರಾದರೂ ಉಳಿದಂತಹ ಆರೋಪಿಗಳಿಗೆ ನ್ಯಾಯಾಲಯ ಖುದ್ದಾಗಿ ಹಾಜರಾದ ಕಾರಣ ಅಲ್ಲೇ ಇದ್ರು. ಹಾಗಾಗಿ ಈ ವಿಚಾರಣೆ ನಡೆಯಿತು. ಹಾಗಾದ್ರೆ Drashan ಅರ್ಜಿಯಲ್ಲಿ ಏನಿತ್ತು ಅನ್ನೋದನ್ನು ನೋಡೋದಾದ್ರೆ, ನನ್ನನ್ನು ಕ್ವಾರಂಟೈನ್ ಸೆಲ್ನಲ್ಲೇ ಇರಿಸಲಾಗಿದೆ. ಕೊರೋನಾ ಸಂದರ್ಭದಲ್ಲಿ ಒಬ್ಬನನ್ನ ಕ್ವಾರಂಟೈನ್ ಮಾಡ್ತಾ ಇದ್ರು, ಅಲ್ಲಿ ಯಾರು ಇರಬಾರದು, ಯಾರ ಸಂಪರ್ಕವೂ ಇರಬಾರದು ಅನ್ನೋ ತರಹದ ಪ್ರತ್ಯೇಕ ಕೊಠಡಿ ಅದು. ನನ್ನನ್ನು ಕ್ವಾರಂಟೈನ್ ಸೆಲ್ನಲ್ಲೇ ಇರಿಸಲಾಗಿತ್ತು ಅನ್ನೋ ಆರೋಪ Drashan ರವರದಿಂದ ವ್ಯಕ್ತವಾಗಿದೆ. ಇದಾಗಿತ್ತು ಕ್ಷಣದ ಸುದ್ದಿ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.